Hi friends, welcome to my cooking blog. ಇವತ್ತು ಈಸಿಯಾಗಿ South Indian special ಮೂಲಂಗಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಈಸಿ ಇದು. 4-5 ಜನಕ್ಕೆ ಆರಾಮ್ಸೆ ಆಗೋಷ್ಟು ಅಳತೆ ನಾನು ತೋರಿಸ್ತಾ ಇದ್ದೀನಿ. ಒಂದು ಸ್ಮಾಲ್ ಕಪ್ಪಷ್ಟು ತೊಗರಿಬೇಳೆನ ನೆನೆಸಿಡ್ಬೇಕು ಸ್ವಲ್ಪ ಹೊತ್ತು. ಆಮೇಲೆ 3ನ ನಾನು ಟೊಮೆಟೊ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ 4 ದೊಡ್ಡ ದೊಡ್ಡದು ಮೂಲಂಗಿದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ಥರ ಗಾಲ್ಗಾಲಿ ಥರ ಸರ್ಕಲಲ್ಲಿ ಕಟ್ ಮಾಡ್ಕೋಬೇಕು. ಎಲ್ಲ ಒಂದಕ್ಕೆ ಹಾಕಿ ನೆಕ್ಸ್ಟ್ ಸ್ವಲ್ಪ ಅರಿಶಿನ ಪುಡಿ, ತುಂಬಿದೆ ಅನ್ಕೋಬೇಡಿ, ಮೂಲಂಗಿ ಎಲ್ಲ ಬೆಂದುಬಿಟ್ರೆ ಸಣ್ಣದಾಗುತ್ತೆ. ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಉಪ್ಪು, ರೆಡ್ ಚಿಲ್ಲಿ ಪೌಡರು. ನಮ್ಗೆ ನೀರು ಅಷ್ಟೇ ತುಂಬ ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪನೇ ಹಾಕ್ಕೊಳ್ಳಿ. ಮೂಲಂಗಿಲಿ ಕೂಡ ನೀರಿನ ಅಂಶ ಇರೋದ್ರಿಂದ ಅದು ನೀರು ಬಿಟ್ಕೊಂಡ್ಬಿಡುತ್ತೆ. ನಾನಿಲ್ಲಿ 3 ಸ್ಪೂನ್ ರೆಡ್ ಚಿಲ್ಲಿ ಪೌಡರು ಹಾಗೆ 2 ಸ್ಪೂನು ಸಾಂಬಾರು ಪೌಡರ್ ಹಾಕ್ಕೊಂಡಿದ್ದೀನಿ. ಕೆಲವರೆಲ್ಲ ಏನಂದರೆ ಸಾಂಬಾರು ಪೌಡರ್ಗೆ ರೆಡ್ ಚಿಲ್ಲಿ ಪೌಡರ್ನ ಮಿಕ್ಸ್ ಮಾಡ್ಕೊಂಡಿರ್ತಾರೆ. ಅವರು ಸ್ವಲ್ಪ ನೋಡಿಕೊಂಡು ನೀವು ಹಾಕಿ, ನಿಮ್ಮ ಮನೆಗೆ ಎಷ್ಟು ಖಾರ ಇಷ್ಟಪಡ್ತಾರೆ ಅದು ನೋಡ್ಕೊಂಬಿಟ್ಟು ಹಾಕ್ಕೋಬೇಕು. ನಾನಿಲ್ಲಿ 5 ಗ್ರೀನ್ ಚಿಲ್ಲಿನ ಅರ್ಧ ಅರ್ಧ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಗ್ರೀನ್ ಚಿಲ್ಲಿ ಹಾಕೋದ್ರಿಂದ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸಾಲ್ಟ್ ಎಲ್ಲ ಹಾಕ್ಬಿಟ್ಟು ನೀವು ಕುಕ್ಕರ್ನ ಮುಚ್ಚಿಬಿಟ್ಟು ಒಂದು 3 ವಿಷಲ್ ಬರುವಷ್ಟು ಕೂಗಿಸ್ಕೊಳ್ಳಿ. ಪ್ರೆಷರೆಲ್ಲ ಹೋದ ಮೇಲೆ ನೋಡಿ ಎಷ್ಟು ನೀಟಾಗಿ ಬೆಂದ್ಕೊಂಡಿದೆ ಮತ್ತು ಮಸಾಲೆ ಖಾರ ಎಲ್ಲ ಅದರಲ್ಲೇ ಸೇರ್ಕೊಂಡ್ಬಿಟ್ಟಿದೆ. ನೀವು ಆಫೀಸ್ಗೆಲ್ಲ ಹೋಗೋರಾಗಿರಲಿ, ಎಲ್ಲ ಅರ್ಜೆಂಟ್ಗೆ ಹೋಗೋರಿಗೆ ಇದು ಬೇಗನೆ ಆಗಿಬಿಡುತ್ತೆ. ನೆಕ್ಸ್ಟ್ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ಲು, ಅದು ಆಯಿಲ್ಲು ಸ್ವಲ್ಪ ಕಾದಿದ ಮೇಲೆ ನಾವು ಇಲ್ಲಿ ಸಾಸಿವೆನ ಹಾಕ್ಕೋಬೇಕು. ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವಿನ ಸೊಪ್ಪು, ಹಾಗೆ ಹಿಂಗು. ಹಿಂಗೆ ಹಾಕೋದ್ರಿಂದ ಬೇಳೆ ಕೆಲವ್ರಿಗೆಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ ಅಥವಾ ಏನೋ ಡೈಜೆಷನ್ ಪ್ರಾಬ್ಲಮ್ ಎಲ್ಲ ಇರುತ್ತೆ, ಅವ್ರಿಗೆಲ್ಲ ಇದು ಹಿಂಗು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಿಂಗೆ ಹಾಕೋದ್ರಿಂದ ಆ ಸಾಂಬಾರು ಫ್ಲೇವರ್ ಕೂಡ ಜಾಸ್ತಿ ಆಗುತ್ತೆ. ಆನಿಯನ್ನ ಕೂಡ ಹಾಕಿ, ಒಂದು ಆನಿಯನ್ ಎಲ್ಲ ಬೆಂದ ಮೇಲೆ ಇದ್ರದ್ದು ಫಸ್ಟು ಮೇಲ್ಗಡೆ ತಿಳಿ ನೀರೆಲ್ಲ ಹಾಕಿ ನೆಕ್ಸ್ಟ್ ಬೇಳೆದು ನಾವೇನು ಬೇಯಿಸ್ಕೊಂಡಿರ್ತೀವೋ ಅದನ್ನು ಹಾಕ್ಕೊಂಡ್ರೆ ಆಯಿತು. ನೆಕ್ಸ್ಟು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಟಿರಬೇಕು ನೀರಲ್ಲಿ. ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಅದರದ್ದು ರಸನ, ಹುಣಸೆ ಹಣ್ಣಿನ ರಸನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಇದು ಹಾಕೋದ್ರಿಂದ ಹುಣಸೆ ಹಣ್ಣು ಹಾಕಲೇಬೇಕು. ನಾವು ಸೌತ್ ಇಂಡಿಯನ್ ಯಾವುದೇ ಸಾಂಬಾರು ಮಾಡಿದ್ರು ನಮಗೆ ಎಷ್ಟೇ ಟೊಮೆಟೊ ಹಾಕಿದರೂ ಹುಣಸೆ ಹಣ್ಣು ಹಾಕಿದ್ರೆ ಮಾತ್ರ ಆ ಸಾಂಬಾರು ಟೇಸ್ಟ್ ಬರೋದು. ಮತ್ತು ಸಾಂಬಾರು ಪೌಡರ್ ಮೇಲೂ ಕೂಡ ಸಾಂಬಾರು ಟೇಸ್ಟು ಡಿಫ್ರೆಂಟಾಗಿರುತ್ತೆ. ನಮ್ಮದು ಸಾಂಬಾರು ಪೌಡರು ನಾವು red chilli powder, red chilli ಹಾಕ್ದಲೇ ಮಾಡ್ತೀವಿ, ಪ್ಲೇನ್ ಇರುತ್ತೆ, ಬಟ್ ಮಸಾಲೆ ತುಂಬ ಘಮ ಘಮ ಅಂತ ಇರುತ್ತೆ. ನೋಡಿ ಎಷ್ಟು ಒಂದು ಅರ್ಧ ಬೌಲಷ್ಟು ತುರಿದಿರೋ ಅಂಥ ತೆಂಗಿನಕಾಯಿನ ಹಾಕ್ಬಿಟ್ಟು ಸಿಮ್ಮಲ್ಲೇ ಇಟ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳಿ. ಜಾಸ್ತಿ ಉರಿ ಇಟ್ಕೊಂಡ್ರೆ ಏನಾಗುತ್ತೆ, ಬೇಳೆ ತಳ ಒತ್ತುತ್ತೆ. ಒಂದ್ಸಲಿ ತಳ ಒತ್ತಿದ್ರೆ ಮುಗೀತು, ಆ ಸಾಂಬಾರು ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ. ನೋಡಿ ಇಲ್ಲಿ ಕುದ್ಬಿಟ್ಟು ಎಷ್ಟು ಚೆನ್ನಾಗಿರೋ, ಎಷ್ಟು ಬೇಗ ಮೂಲಂಗಿ ಸಾಂಬಾರು ರೆಡಿ ಆಯಿತು. ಈ ಥರ ಮೂಲಂಗಿ ಸಾರು ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ಮುದ್ದೆಗಾಗಲಿ ರೈಸ್ಗಾಗಲಿ ಇಷ್ಟಪಟ್ಟು ತಿಂತಾರೆ. Thank you. Subscribe my channel.